ಕರ್ನಾಟಕದ ಪ್ರತಿಯೊಂದು ಮನೆ ಮನಗಳನ್ನು ತಲುಪಿರುವಂಥ ಯಾವುದಾದ್ರೂ ಒಂದು ಹಾಡು, ಈ ಹಾಡನ್ನು ಕೇಳದೇ ಇರುವಂಥ ಮನೆ ಮನಗಳು ಇಲ್ಲ ಅಂತ ನೀವು ಗುರುತಿಸೋದಾದರೆ ಅದು ಸಂತ ಶಿಶುನಾಳ ಶರೀಫರು ರಚಿಸಿರುವ ಕೋಡಗಾನ ಕೋಳಿ ನುಂಗಿತ್ತ ಹಾಡು. ಕೋಡಗಾನ ಕೋಳಿ ನುಂಗಿತ್ತ, ಆಡು ಆನೆಯ ನುಂಗಿತು, ಗೋಡೆ ಸುಣ್ಣವ ನುಂಗಿತು, ಹೀಗೆ ಯಾರು ಯಾರನ್ನು ನುಂಗಿದ್ರು ಅನ್ನುವಂಥ ಹಾಡು ಮೊದಲು ಬರೆದಿರುವಂಥವರು ಪುರಂದರದಾಸರು. ನೋಡಿರಯ್ಯ ನೀವು ನೋಡಿರಯ್ಯ ಹರಿದಾಸರ ಮಾಯವ, ಜೋಡಾಗಿಪ್ಪ ಎರಡು ಪಕ್ಷಿ ಗೂಡನಗಲಿ ಗೂಡ ತೊರೆದು ಆಡುತ್ತ ಬಂದು ನುಂಗಿ ನೋಡುವ ಸೊಗಸು. ಮನೆಯ ಒಳಗೆ ಒಂದು ತಗಣೆ ಮಾಳಿಗೆ ನುಂಗಿತು, ಮಂಚವ ನುಂಗಿತು, ಮಲಗಿದ್ದ ಸತಿಪತಿಯ ನುಂಗಿತು. ಹೀಗೆ ಪುರಂದರದಾಸರ ಈ ಹಾಡು ಶರೀಫರ ಕೋಡಗನ ಕೋಳಿ ನುಂಗಿತ್ತ ಹಾಡಿಗೆ ಪ್ರೇರಣೆಯಾಗಿದ್ದಿರಬಹುದೇನೋ ಅಂತನ್ಸುತ್ತೆ. ಕೋಡಗನ ಕೋಳಿ ನುಂಗಿತ್ತ ಕೇಳಲು ಬಹಳ ಸುಲಭವಾದ ಹಾಡು, ಪುಟ್ಟ ಪುಟ್ಟ ಮಕ್ಕಳು ಆನಂದವಾಗಿ ಸುಲಲಿತವಾಗಿ ಹಾಡಬಹುದಾದಂಥ ಹಾಡು. ಆದರೆ ಅರ್ಥ ಅರ್ಥವನ್ನು ತಿಳಿಸಲು ಅದಕ್ಕೆ ಪ್ರಾಜ್ಞರೇ ಬರಬೇಕು. ಅನೇಕ ವಿದ್ವಾಂಸರು ಶರೀಫರ ತತ್ವಪದಗಳಿಗೆ ಅರ್ಥ ವಿವರಣೆಯನ್ನು, ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. ಅಂಥ ಕೆಲವು ವಿದ್ವಾಂಸರು ಶರೀಫರ ಈ ಹಾಡಿನ ಬಗ್ಗೆ ಮಾಡಿರುವ ವ್ಯಾಖ್ಯಾನವನ್ನು ಸಂಗ್ರಹ ರೂಪದಲ್ಲಿ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾತ್ರ ನಂದು. ಕೋಡಗನ ಕೋಳಿ ನುಂಗಿತ್ತ ನೋಡವ ತಂಗಿ. ಇಲ್ಲಿ ಕೋಡಗ ಅಂದ್ರೇನು, ಕೋಳಿ ಅಂತೇನು ಅಂದ್ರೇನು ಅನ್ನುವಂಥದ್ದನ್ನು ನೋಡಬೇಕಾದ್ರೆ ಅವರದೇ ಮತ್ತೊಂದು ಹಾಡಿದೆ. ಕೋಳಿಯೇ ನೀನು ಕೋಳಿಯೇ, ಅಚ್ಚ ಹಸುರು ಕೆಂಪು ಪುಚ್ಚದ ಕೋಳಿ, ಅಚ್ಚುತ ಗೆಚ್ಚರ ಕೊಟ್ಟಂಥ ಕೋಳಿ, ಹೆಚ್ಚಿನ ಬ್ರಹ್ಮನು ಮೆಚ್ಚಿದ ಕೋಳಿ. ಇಲ್ಲಿ ಕೋಳಿ ಪ್ರಣವದ ಸಂಕೇತ, ಜ್ಞಾನದ ಸಂಕೇತ. ಕೋಡಗ ಅಂದರೆ ಮಂಗ, ಅದು ನಮ್ಮ ಮನಸ್ಸಿನ ಸಂಕೇತ. ಜ್ಞಾನವೆನ್ನುವ ಕೋಳಿ ಮರ್ಕಟನಂತಿರುವ ಮನಸ್ಸನ್ನು ನುಂಗಿದರೆ ಮಾತ್ರ ಸಾಧನೆ. ಮನವ ನಿಲ್ಲಿಸುವುದು ಬಲು ಕಷ್ಟ ಎಂದಿರುವಂಥದ್ದು ದಾಸರು. ಕೊಂಬೆಯ ಮೇಲಣ ಮರ್ಕಟದಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲಲೀಯದೆನ್ನ ಮನವು. ಇದು ಬಸವಣ್ಣನವರು ಹೇಳಿರುವಂಥದ್ದು. ಅಂಥ ಮರ್ಕಟವಾಗಿರುವ ಮನಸ್ಸನ್ನ ಜ್ಞಾನದ ಸಂಕೇತವಾದ ಕೋಳಿ ಅದು ನುಂಗಬೇಕು. ಕೋಡಗಾನ ಕೋಳಿ ನುಂಗಿತ್ತ ನೋಡವ ತಂಗಿ. ತಂಗಿ ಅಂದರೆ ಜೀವ ಅಂತ ಅರ್ಥ. ಆಡು ಆನೆಯ ನುಂಗಿ. ಆಡು, ಇದಕ್ಕೆ ಸಂಸ್ಕೃತದಲ್ಲಿ ಅಜ ಅಂತ ಹೇಳ್ತೀವಿ. ಜ ಅಂತಂದರೆ ಹುಟ್ಟು ಸಾವುಗಳು. ಈ ಹುಟ್ಟು ಸಾವುಗಳು ಇಲ್ಲದಿರುವಂಥವನು ಅಜ ಅಂದರೆ ಬ್ರಹ್ಮ. ಅವನ ಬಗೆಗಿನ ಜ್ಞಾನ ಅಂದರೆ ಇಲ್ಲಿ ಆಡು ಅಂತಾದಾಗ ಅದು ಬ್ರಹ್ಮಜ್ಞಾನದ ಸಂಕೇತ. ಆನೆ ಅಂದ್ರೇನು? ಅದು ಮದ ಮತ್ತು ಅಹಂಕಾರದ ದ್ಯೋತಕ. ಈ ಅಹಂಕಾರ ತೊಲಗಬೇಕಾದರೆ ಬ್ರಹ್ಮಜ್ಞಾನ ಬೇಕು. ಬ್ರಹ್ಮಜ್ಞಾನ ಆದೊಡನೆ ಒಳಗಿರುವಂಥ ಆನೆ ಅಂದರೆ ಮದ, ಅಹಂಕಾರ ಕರಗಿ ಹೋಗ್ತದೆ. ಆಗ ಆಡು ಆನೆಯ ನುಂಗಿತು.
ಗೋಡೆ ಸುಣ್ಣವ ನುಂಗಿ. ಮಣ್ಣಿನ ಗೋಡೆಗೆ ಸುಣ್ಣ ಹಚ್ಚಿದಾಗ ಗೋಡೆಗೆ ಅಂದ ಬರುತ್ತದೆ, ಸುರಕ್ಷೆಯೂ ಸಿಗುತ್ತೆ. ಇಲ್ಲಿ ಗೋಡೆ ಅಂತಂದರೆ ಅದು ನಮ್ಮ ದೇಹ, ಇದು ಮಣ್ಣಿನ ಶರೀರ ಅಂತ ಹೇಳ್ತೀವಿ. ಈ ಮೃಣ್ಮಯ ಶರೀರ ಅಶಾಶ್ವತವಾದಂಥದ್ದು. ಅದಕ್ಕೆ ಬಳಿಯುವಂಥ ಸುಣ್ಣ ಅದು ಚಿನ್ಮಯ ಶರೀರದ ದ್ಯೋತಕ. ಶಾಶ್ವತವಲ್ಲದ ಮೃಣ್ಮಯವಾದ ಈ ಶರೀರವನ್ನು ಚಿನ್ಮಯವಾದ ಶರೀರ ನುಂಗಬೇಕು. ಗೋಡೆ ಸುಣ್ಣವ ನುಂಗಿ. ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ. ಪಾತರದವಳು ಅಂತಂದರೆ ಪಾತ್ರದವಳು. ಹಿಂದಿನ ಕಾಲದಲ್ಲಿ ನಾಟಕಗಳಲ್ಲಿ ಸ್ತ್ರೀ ಪಾತ್ರಗಳಲ್ಲಿ ನಟಿಸಲಿಕ್ಕೆ ವೇಶ್ಯೆಯರು ಬರ್ತಾ ಇದ್ರು, ವೇಶ್ಯರೇ ನಟಿಸ್ತಾ ಇದ್ರು, ಜನರ ಮನಸ್ಸನ್ನು ಸೆಳೆಯ್ತಾ ಇದ್ರು. ಇಂತಹ ಪಾತರದವಳು, ಪಾತ್ರದವಳು ನನ್ನ ಮನಸ್ಸನ್ನು ಆಕರ್ಷಿಸಬಹುದಾದ ಕ್ಷಣಿಕ ಸಂಗತಿಗಳನ್ನು ಮದ್ದಳೆ ನುಂಗಬೇಕು. ಮದ್ದಳೆಯನ್ನು ಬಾರಿಸಿದಾಗ ಬರುವಂಥ ಸ್ವರ ಅದು ಓಂಕಾರ, ಅಂದರೆ ಮತ್ತೆ ಪ್ರಣವನಾದ. ಅಷ್ಟು ಮಾತ್ರ ಅಲ್ಲ, ಅದೊಂದು ಎಚ್ಚರಿಕೆಯ ಸಂಕೇತವೂ ಹೌದು. ಜ್ಞಾನ ಮತ್ತು ಎಚ್ಚರಿಕೆಯ ಸಂಕೇತವಾದಂಥ ಮದ್ದಳೆ ಈ ಪಾತರದವಳ ನುಂಗಬೇಕು. ಆಗ ಅದು ಸಾಧನೆಗೆ ಹಾದಿಯಾಯಿತು. ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ. ಒಳ್ಳು ವನಕೆಯ ನುಂಗಿ. ಒಳ್ಳು ಅಂತಂದರೆ ಒರಳು ಕಲ್ಲು, ನಾವೆಲ್ಲ ನೋಡಿದ್ದೇವೆ. ದೊಡ್ಡ ಕಲ್ಲು, ಅದನ್ನು ನೆಲದಲ್ಲಿ ಅಲುಗಾಡದಂತೆ ಭದ್ರವಾಗಿ ಕೂರಿಸಿರ್ತಾರೆ. ಆ ಒರಳಿನ ಒಳಗೆ ವಸ್ತುವಿದ್ದಾಗ ಒನಕೆ ಅದನ್ನು ಕುಟ್ಟುತ್ತದೆ. ಇಲ್ಲಿ ಒರಳು ಅದು ದೃಢ ಮನಸ್ಸಿನ ಸಂಕೇತ. ದೃಢ ಮನಸ್ಸು ಎನ್ನುವ ಒರಳಿನ ಒಳಗೆ ಆಸೆ ಅನ್ನುವಂಥ ವಸ್ತುಗಳು ಪ್ರವೇಶ ಮಾಡಿದಾಗ ಈ ಒನಕೆ ಬಂದು ಕುಟ್ಟಲು ಪ್ರಾರಂಭಿಸ್ತದೆ. ಮನಸ್ಸಿನ ಒಳಗೆ ಆಸೆ ತುಂಬಿದಾಗ ಒನಕೆಯ ಒದೆ. ಒರಳು ಖಾಲಿಯಾದಾಗ, ಅಂದರೆ ಆಸೆ ಇಲ್ಲವಾದಾಗ ಒನಕೆಗೆ ಕೆಲಸ ಇಲ್ಲ. ಆಗ ಒಳ್ಳು ಒನಕೆಯ ನುಂಗಿತು. ಕಲ್ಲು ಗೂಟವ ನುಂಗಿ, ಬೀಸುವ ಕಲ್ಲು, ಮೇಲೊಂದು ಕಲ್ಲು ಕೆಳಗೊಂದು ಕಲ್ಲು, ಮಧ್ಯದಲ್ಲಿ ರಂಧ್ರ. ಕಾಳು ಹಾಕ್ತಾ ಇರುವಾಗ ಗೂಟ ತಿರುಗ್ತಾ ಇರ್ತದೆ. ಎಷ್ಟೇ ಕಾಳು ಬೀಸಿದ್ರೂ ಕೆರ ಕೆಳಗಿರುವಂಥ ಕಲ್ಲು ಅದು ಒಂದಿಂಚೂ ಕೂಡ ಕದಲೋದಿಲ್ಲ, ಚಲಿಸೋದಿಲ್ಲ, ಅಲ್ಲೇ ಬಿದ್ದಿರ್ತದೆ. ಗಾಣದ ಎತ್ತಿನ ಹಾಗೆ ತಿರುಗೋದು, ಅಲ್ಲೇ ಬಿದ್ದಿರೋದು. ನಾವು ಹಾಗೆ ಮತ್ತೆ ಮತ್ತೆ ಜನ್ಮವೆತ್ತಿ ಬಂದು ಅಲ್ಲೇ ಕೂತಿದ್ದೇವೆ, ಮೇಲೇರ್ಲಿಕ್ಕೆ ಸಾಧ್ಯ ಆಗದೆ. ನಮ್ಮ ಕರ್ಮ ಸವೆಯುವ ತನಕವೂ ತಿರುಗ್ತಾ ಇರಬೇಕು. ನಮ್ಮ ಕರ್ಮದ ಸಂಕೇತವಾದ ಬೀಸುಕಲ್ಲು ಅದು ತಿರುಗಬೇಕಾದರೆ ಅದಕ್ಕೆ ಗೂಟ ಅಂದರೆ ದೈವ ಅಥವಾ ಚೈತನ್ಯ ಇದು ಇಲ್ಲದೆ ಬೀಸುಕಲ್ಲನ್ನು ತಿರುಗಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಬರೀ ಉಪಕರಣ ಮಾತ್ರ, ನನ್ನ ತಿರುಗಿಸುವ ಶಕ್ತಿ ಅದು ಬೇರೊಂದಿದೆ ಅನ್ನುವಂಥ ಸತ್ಯದ ಅರಿವಾದಾಗ ಬೀಸುಕಲ್ಲು ಗೂಟವ ನುಂಗಿತು, ಕಲ್ಲು ಗೂಟವ ನುಂಗಿ.
ಮೆಲ್ಲಲು ಬಂದ ಮುದುಕಿಯನ್ನೇ ನೆಲ್ಲು ನುಂಗಿತ್ತ. ಮನಸ್ಸು ಸ್ಥಿರವಾಗಬೇಕು, ಆಸೆಗಳನ್ನು ಹತ್ತಿಕ್ಕಬೇಕು, ಸುಖ ದುಃಖಗಳ ಪೆಟ್ಟು ನಿಲ್ಲಬೇಕು. ಕರ್ಮಚಕ್ರದಲ್ಲಿ ಸಿಲುಕಿದ ದೇಹಕ್ಕೆ ಭಗವದ್ದರ್ಶನವಾದಾಗ ಮೋಕ್ಷ ಪ್ರಾಪ್ತಿಯಾಗ್ತದೆ. ಈ ಮೋಕ್ಷ ಪ್ರಾಪ್ತಿಯೇ ಸಾಧನೆಯ ಫಲ. ಅಂದರೆ ಅದೇ ನೆಲ್ಲು. ನೆಲ್ಲು ಅಂತ ನೆಲ್ಲು ಅಂತಂದರೆ ಫಲ ಅಂತ ಅರ್ಥ. ಇಲ್ಲಿ ಮುದುಕಿ ಎನ್ನುವಂಥದ್ದು ಜರ್ಜರಿತವಾದಂತಹ ದೇಹವನ್ನು ಮುದುಕಿಗೆ ಹೋಲಿಸಿದ್ದಾರೆ. ಜರ್ಜರಿತವಾದಂತಹ ದೇಹವನ್ನು ಕರುಣೆಯಿಂದ ಆ ಕೈವಲ್ಯ ಎತ್ತಿಕೊಂಡು ಕರ್ಮಚಕ್ರದಿಂದ ಪಾರು ಮಾಡುತ್ತದೆ. ಮೆಲ್ಲಲು ಬಂದ ಮುದುಕಿಯನ್ನ ನೆಲ್ಲು ನುಂಗಿತ್ತು. ಹಗ್ಗ ಮಗ್ಗವ ನುಂಗಿ. ಮಗ್ಗ ನಾವೆಲ್ಲರೂ ನೋಡಿದ್ದೇವೆ, ಹಳೆ ಕಾಲದ ಮಗ್ಗ. ನೆಲದಲ್ಲಿ ಹೊಂಡ ಕುಣಿ ಇರ್ತದೆ, ಹೊಂಡದಲ್ಲಿ ಕಂಬವನ್ನು ಹೂತಿರ್ತಾರೆ, ಅದಕ್ಕೆ ದಾರಗಳನ್ನು ಜೋಡಿಸಿರ್ತಾರೆ, ಮೇಲೆ ಎರಡು ಹಗ್ಗಗಳಿರ್ತದೆ, ಲಾಳಿ ಇದೆ. ಈ ಲಾಳಿಯನ್ನು ಎಳೆದಾಗ ಹಗ್ಗ ಒಂದಕ್ಕೊಂದು ಸೇರಿಕೊಂಡು ಅದು ಬಟ್ಟೆಯಾಗ್ತದೆ. ಮಗ್ಗ ಇರುವುದು ಹಗ್ಗವನ್ನು ಬಟ್ಟೆಯನ್ನಾಗಿಸುವುದಕ್ಕೆ. ಬಟ್ಟೆ ಅಂದರೆ ಅದಕ್ಕೆ ಮತ್ತೊಂದು ಅರ್ಥ ದಾರಿ ಅಂತ ಅರ್ಥ. ಜೀವನಕ್ಕೆ ದಾರಿಯನ್ನು ತೋರಿಸೋದು ಮಗ್ಗ. ಹಗ್ಗವೆಂಬ ಜೀವನ ತನ್ನ ಕರ್ಮವನ್ನು ಮಾಡ್ತಾ ಮಾಡ್ತಾ ಹೋದಂತೆ ತನಗರಿವಿಲ್ಲದಂತೆ ಬಟ್ಟೆಯಾಗ್ತದೆ, ಜೀವನದ ದಾರಿ ಸ್ಪಷ್ಟವಾಗ್ತದೆ. ಆಗ ಹಗ್ಗ ಮಗ್ಗವ ನುಂಗಿತು, ಮಗ್ಗವ ಲಾಳಿ ನುಂಗಿ. ಕಾಲಿನಿಂದ ತುಳಿಯುತ್ತಾ ಲಾಳಿಯನ್ನು ಎಳೀತಾ ಇರೋದು. ಯಾವಾಗ ಈ ಲಾಳಿಯನ್ನು ಎಷ್ಟು ಎಳೀಬೇಕು, ಯಾವಾಗ ಎಳೀಬೇಕು ಅನ್ನುವಂಥ ಜ್ಞಾನ ಆ ಎಳೆಯುವಂಥ ಅಣ್ಣನಿಗಿರಬೇಕು. ಕರ್ಮದಿಂದ ಎಲ್ಲವೂ ಸಾಧ್ಯ ಇಲ್ಲ, ಜೊತೆಗೆ ಈ ಜೀವಕ್ಕೆ ಜ್ಞಾನವೂ ಬೇಕು. ಮಗ್ಗದ ಕೆಲಸವನ್ನು ನಿಯಂತ್ರಿಸುವುದು ಆ ಲಾಳಿ ಅಂತಂದರೆ ಅದು ಜ್ಞಾನ. ಮೊದಲು ಕರ್ಮದ ಸಂಕೇತವಾಗಿ ಹಗ್ಗ ಮಗ್ಗವ ನುಂಗಿತು. ಅಲ್ಲಿ ಬೆಂದ ಜೀವ ಈಗ ನೆಲೆಯಾಗಬೇಕು. ಆಗ ಆ ಮಗ್ಗ ಜ್ಞಾನದ ಸಂಕೇತವಾದ ಲಾಳಿಯನ್ನು ಸ್ವೀಕರಿಸಬೇಕು. ಲಾಳಿಯ ಮಾತನ್ನು ಮಗ್ಗ ಪಾಲಿಸಿದರೆ ಮಾತ್ರ ಮೊದಲು ಯೋಚಿಸಿರುವಂಥ ವಿನ್ಯಾಸದ ಬಟ್ಟೆ ಹೊರಬರುತ್ತದೆ. ಆಗ ಮಗ್ಗವ ಲಾಳಿ ನುಂಗಿತ್ತು. ಮಗ್ಗದಲ್ಲಿರುವ ಅಣ್ಣನನ್ನ ಕುಣಿಯು ನುಂಗಿತ್ತ. ಮಗ್ಗವನ್ನು ನೇಯುತ್ತಿರುವವನು ಜೀವ. ಮೊದಲು ಕರ್ಮದಲ್ಲಿ ಬಂದ ನಂತರ ಜ್ಞಾನದಲ್ಲಿ ಮಿಂದ. ಕರ್ಮ ಜ್ಞಾನಗಳಿಂದ ಮಾತ್ರವೇ ಸಾಕ್ಷಾತ್ಕಾರ ಸಾಧ್ಯ ಇಲ್ಲ ಎಂದರಿಂತ ಎಂದು ಅರಿತಂಥ ಜೀವ ಮತ್ತೊಂದು ಹೆಜ್ಜೆ ಆಳಕ್ಕೆ, ಅಂದರೆ ಕುಣಿ. ಕರ್ಮ ಜ್ಞಾನಗಳಲ್ಲಿ ಕರ್ಮ ಜ್ಞಾನಗಳಿಗಿಂತ ಆಳದಲ್ಲಿರುವುದು ಅದು ಭಕ್ತಿ. ಅಂದರೆ ಕುಣಿಗೆ ಇಳಿಯುವಂಥದ್ದು ಅಂತಂದರೆ ಭಕ್ತಿಯಲ್ಲಿ ಮೀಯಬೇಕು ಅಂತ. ಮೇಲಿರುವಂಥ ಶಕ್ತಿಯನ್ನು ಧ್ಯಾನಿಸಿಕೊಂಡು ಸರ್ವಾರ್ಪಣ ಭಾವದಿಂದ ಕಾಲಿಗೆ ಬೀಳಬೇಕು. ಭಕ್ತಿ ಎಂಬ ಕುಣಿಯಲ್ಲಿ ಮುಳುಗಬೇಕು, ಬೀಳಬೇಕು. ಕರ್ಮ ನಮ್ಮನ್ನು ಕೆಲಸ ಮಾಡಿಸ್ತದೆ, ಜ್ಞಾನ ನಮ್ಮನ್ನು ಬುದ್ಧಿವಂತರನ್ನಾಗಿಸ್ತದೆ, ಭಕ್ತಿ ಜೀವವನ್ನು ಹದಗೊಳಿಸ್ತದೆ, ಪ್ರೌಢವಾಗಿಸ್ತದೆ. ಅದೇ ಮಗ್ಗದಲ್ಲಿರುವ ಅಣ್ಣನನ್ನ ಕುಣಿಯು ನುಂಗಿತ್ತ.
ಎತ್ತು ಜತ್ತಗಿ ನುಂಗಿ. ಜತ್ತಗಿ ಅಂತಂದರೆ ನೊಗಕ್ಕೆ ತೂತು ಮಾಡಿ ಎತ್ತಿನ ಕೊರಳಿಗೆ ಹಾಕಿರುವಂಥ ಪಟ್ಟಿ. ಇಲ್ಲಿ ಎತ್ತು ಶ್ರಮಪಡುವ ಜೀವವನ್ನು ಸಂಕೇತಿಸುವಂಥದ್ದು. ಈ ಶ್ರಮಪಡುವ ಜೀವ ಎನ್ನುವ ಎತ್ತು ಜತ್ತಗಿ ಅನ್ನುವಂಥ ಬಂಧನದಿಂದ ಪಾರಾಗಿ ಹೋಗಬೇಕು. ಈ ಜೀವಕ್ಕೆ ಪಾರಾಗುವುದು ಅಂತಂದರೆ ಈ ಜೀವಕ್ಕೆ ಬಂಧನವೇ ಇಲ್ಲ ಅಂತ ತಿಳಿಬೇಕು, ಅದೇ ಮೋಕ್ಷ. ಆಗ ಎತ್ತು ಜತ್ತಗಿ ನುಂಗಿ, ಭತ್ತ ಬಾನವ ನುಂಗಿ. ಭತ್ತ ಇಲ್ಲಿ ಫಲದ ಸಂಕೇತ. ಈ ಭತ್ತವನ್ನು ಸಂಗ್ರಹಿಸಿಡಲು ಇರುವಂಥ ಒಂದು ಬುಟ್ಟಿ, ಅದು ಬಾನ ಅಂತ ಅದಕ್ಕೆ ಹೆಸರು. ನಮ್ಮ ದೇಹ ಒಂದು ಬುಟ್ಟಿ ಅಂದರೆ ಬಾನ. ಈ ದೇಹದ ಒಳಗಿರುವಂಥ ಭಗವಂತ ಅವನು ಭತ್ತ ಅಂದರೆ ಅದು ಫಲ. ಆ ಒಳಗಿರುವಂಥ ಚೈತನ್ಯವೇ ನನ್ನ ದೇಹಕ್ಕೆ ಚೈತನ್ಯವನ್ನು ನೀಡ್ತಾ ಇದೆ. ನನ್ನ ಇರುವು ಆ ಒಳಗಿನ ಚೈತನ್ಯದಿಂದಾಗಿ ಅನ್ನುವಂಥ ಅರಿವು ಮೂಡಿದಾಗ ಒಳಗಿರುವ ಭತ್ತ ಈ ಬಾನ ಅನ್ನುವಂಥ ದೇಹವನ್ನು ಆವರಿಸಿ ಬಿಡ್ತಾನೆ. ಭತ್ತ ಬಾನವ ನುಂಗಿ. ಕುಂಟಿ ಹೊಡೆಯೋ ಅಣ್ಣನನ್ನು ಮೇಳಿ ನುಂಗಿತ್ತ. ಕುಂಟಿ ಹೊಡೆಯುವುದು ಅಂತಂದರೆ ನೇಗಿಲಿನ ತುದಿಯಿಂದ ನೆಲವನ್ನು ಹದ ಮಾಡೋದು, ಕುಂಟಿ ಹೊಡೆಯೋದು ಅಂತ. ಹಾಗೆ ಸಾಗುವಾಗ ಆಧಾರವಾಗಿ ಹಿಡಿಲಿಕ್ಕೆ ಜೋಡಿಸಿರುವ ಮರದ ಕೋಲು, ಅದಕ್ಕೆ ಮೇಳಿ ಅಂತ ಕರೀತಾರೆ. ಮೇಲ್ಗಡೆ ಅದನ್ನು ಹಿಡ್ಕೊಂಡೇ ಆ ಕುಂಟಿ ಹೊಡೆಯುವುದನ್ನು ನೋಡಿದ್ದೀವಿ, ನೆಲ ಹದ ಮಾಡುವುದನ್ನು ನೋಡಿದ್ದೀವಿ. ಅಣ್ಣ ಈ ಮೇಳಿಯನ್ನು ಗಟ್ಟಿಯಾಗಿ ಹಿಡಿದು ನೆಲ ಉಳುವಾಗ ಮೇಳಿ ಅವನಿಗೆ ಆಧಾರ ಸ್ತಂಭ. ಈ ಆಧಾರ ಗಟ್ಟಿಯಾಗಿಲ್ಲದೆ ಹೋದರೆ, ಗಟ್ಟಿಯಾಗಿ ಹಿಡಿಯದೆ ಹೋದರೆ ಅದನ್ನು ನೆಲ ಕುಂಟಿ ಹೊಡೆಯುವಾಗ ಗೆರೆಗಳು ವಕ್ರ ವಕ್ರವಾಗಿ ಬೀಳುತ್ತದೆ, ಕೆಲಸ ಸರಿಯಾಗಿ ಆಗೋದಿಲ್ಲ. ಒಳಗಿರುವ ಚೈತನ್ಯವೇ ಶ್ರೇಷ್ಠ ಎಂಬ ಅರಿವಾದ ನಂತರ ಒಳಗಿರುವ ಆ ಶಕ್ತಿಯನ್ನು ಹುಡುಕಲು ಮನಸ್ಸನ್ನು ಹದ ಮಾಡಬೇಕು, ಕುಂಟಿ ಹೊಡೆಯಬೇಕು. ಅದು ಸರಿಯಾಗಲು ಏಕಾಗ್ರತೆಯ ಸಂಕೇತವಾದ ಮೇಳಿಯನ್ನು ಭದ್ರವಾಗಿ ಹಿಡಿಬೇಕು. ಆಗ ಕುಂಟಿ ಹೊಡೆಯುವ ಅಣ್ಣನನ್ನ ಮೇಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ, ಗವಿಯು ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ. ಗುಡ್ಡ ಅಂದರೆ ಮತ್ತೆ ದೇಹ, ಗವಿ ಅಂತಂದರೆ ಒಳಗಿರುವಂಥ ಅಂತಃಶಕ್ತಿ. ಆ ಅಂತಃಶಕ್ತಿಯೇ ದೇಹ ಗುಣಗಳನ್ನು ನಿಯಂತ್ರಣ ಮಾಡುವಂಥದ್ದು. ಅಂತಃಶಕ್ತಿಯನ್ನು ಗುಡ್ಡ ಅನ್ನುವ ದೇಹ ನುಂಗಬೇಕು. ಆಗ ಆ ಅಂತಃಶಕ್ತಿ ಎಂಬ ಗವಿ ಜ್ಞಾನವೆಂಬ ಇರುವೆಯನ್ನು ನುಂಗಬೇಕು. ಅಂತಃಶಕ್ತಿ ಸಂಪೂರ್ಣವಾಗಿ ಜ್ಞಾನಮಯವಾದಾಗ ಗುರುಗೋವಿಂದನ ಪಾದ ನನ್ನನ್ನೇ ನುಂಗುವುದು. ಅವನಿಂದ ನನ್ನ ಅಂತರಂಗ ಶುದ್ಧಿಯಾಗಿ ಸಿದ್ಧವಾಗಿ ಆ ಮೂಲಕ ಆತ್ಮ ಪರಮಾತ್ಮರ ಸಮ್ಮಿಲನವಾಗ್ತದೆ. ಹಾಗಾಗಬೇಕಾದರೆ ಗೋವಿಂದ ಗುರುವು ನನ್ನಲ್ಲಿರುವ ನಾನು ಎಂಬುದನ್ನು ನುಂಗಬೇಕು. ಗೋವಿಂದ ಗುರುವಿನ ಪಾದ ನನ್ನನ್ನೇ ನುಂಗಿತ್ತ.
ಶಿಶುನಾಳ ಶರೀಫರು ಸುಮಾರು ನೂರೈವತ್ತು ವರ್ಷಗಳಿಗಿಂತಲೂ ಹಿಂದೆ ಬರೆದಿರುವಂಥ ಇಂಥ ಅನೇಕ ತತ್ವಪದಗಳು ಇವತ್ತಿಗೂ ನಮ್ಮ ಕಣ್ಮುಂದೆ ಇದ್ದಾವೆ. ಅವರ ತತ್ವಪದಗಳ ಶಬ್ದ ಶಬ್ದ ಅರ್ಥವಾಗದೆ ಹೋದರೂ ಅದರ ಭಾವ ನಮಗೆ ಗೊತ್ತಿಲ್ಲದೆ ನಮ್ಮೊಳಗೆ ಇಳಿಯುತ್ತದೆ. ಇದು ಶಿಶುನಾಳ ಶರೀಫರ ತತ್ವಪದಗಳ ಶಕ್ತಿ. ನಾವು ಪ್ರತಿದಿನ ಗುನುಗುನಿಸುವಂಥ ಶರೀಫ್ ಸಾಹೇಬರ ಅದೆಷ್ಟೋ ಹಾಡುಗಳಿದೆ. ಸೋರುತಿಹುದು ಮನೆಯ ಮಾಳಿಗೆ, ಗುಡುಗುಡಿಯ ಸೇದಿ ನೋಡು, ಹಾಕಿದ ಜನಿವಾರವ, ತ ತರವಲ್ಲ ತಗಿ ನಿನ್ನ ತಂಬೂರಿ, ಇಂಥ ಅನೇಕ ಅದೆಷ್ಟೋ ಹಾಡುಗಳಿದೆ. ಇಲ್ಲಿವರೆಗೆ ಕೋಡಗನ ಕೋಳಿ ನುಂಗಿತ್ತ ಅನ್ನುವಂಥ ಹಾಡಿನ ವ್ಯಾಖ್ಯಾನವನ್ನು ವಿದ್ವಾಂಸರು ಮಾಡಿದ್ದನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅವರು ಇನ್ನೂ ಹಾಡು ಅನೇಕ ಹಾಡುಗಳಿದೆ. ಆ ಹಾಡುಗಳ ಬಗ್ಗೆ ಈ ಕೇಳಿದಂಥ ಒಂದಿಬ್ಬರಾದರೂ ಆ ಹಾಡುಗಳ ಶರೀಫರ ಹಾಡಿನ ಜಾಡನ್ನು ಹಿಡಿದು ಸಾಗ್ತೀರಿ ಅನ್ನುವಂಥ ದೃಢ ವಿಶ್ವಾಸ ನನಗಿದೆ. ಆ ರೀತಿ ಸಾಗಿದರೆ ಅದೊಂದು ನನಗೆ ಸಾರ್ಥಕ್ಯದ ಭಾವ. ನಮಸ್ಕಾರ.